ಈ ಏಲಕ್ಕಿ ಬಾಳೆ ಮತ್ತೇನಾದ್ರು ಇನ್ನೊಂದು ನಮ್ಮ ಕಡೆ ಪುಟ್ಟಬಾಳೆ, ಇವೆರಡು ಮಿಶ್ರ ಸಂಕೀರ್ಣ ಅಂತ ಹೇಳಿ ಕೊಟ್ಟರು.
ಹಾಂ ಹಾಂ
ನೆಟ್ಟಿದ್ದಷ್ಟೇ. ನೆಡೋದು ಹೆಂಗೆ ಅಂದರೆ ನಮ್ಮಲ್ಲಿ ವರ್ಕರ್ಸ್ ಕೆಲಸ ಮಾಡೋರು ದಿನಕ್ಕೆ ಹತ್ತು ಹದಿನೈದು ನೆಟ್ಟಿರೋದು. ನಾನು ಆ್ಯಕ್ಚುಲಿ ಒಂದು ಈ ಜಗಳದ ಕೋಳಿ ತಂದಿದ್ದೆ ಫೈಟ್ರು, ಅದನ್ನು ಹದ್ದು ಹೊಡೆಯುತ್ತೆ ಅಂತ ನಾನು ಬಾಳೆ ನೆಟ್ಟಿದ್ದೆ. ನೆಟ್ಟವನು ಏನು ಮಾಡೋದು, ಈ ಕೆಲಸದವ್ರು ಕೆಲಸ ರಜಾ ಆದವಾಗ ಗೊಬ್ಬರ ತೆಗೆದು ತೆಗೆದು ಇಲ್ಲಿ ಬಿಸಾಕಿರೋದು. ಇದಕ್ಕೆ ಸಪ್ರೇಟಾಗಿ ಏನೂ ಕೆಲಸ ಮಾಡಿಲ್ಲ, ಫ್ರೀ ಆಫ್ ಕಾಸ್ಟು. ಕೊಟ್ಟಿಗೆದ್ದು ನೀರಲ್ಲಿ ಸ್ಟಾಕ್ ಆಗುತ್ತಲ್ಲ, ಅದನ್ನು ಒಂದೊಂದು ಸತಿ ಹೊಡೆದೇ ಏನು ಬಿಟ್ಟರೆ ಇನ್ನೇನು ಮಾಡಿಲ್ಲ. ಕಡಿಲೂ ಇಲ್ಲ, ಬಿದ್ದೋಗಿದ್ದು ಬಿದ್ದಲ್ಲೇ ಇದೆ, ಇದ್ದಲ್ಲಿ ಇದ್ದಲ್ಲೇ ಇದೆ. ಬಟ್ ಇದರಲ್ಲಿ ನನಗೆ ಬರೀ ಬಾಳೆ ಲೆಕ್ಕ ಹಾಕಿದ್ರೆ ಹೈಯೆಸ್ಟ್ ಅಂದರೆ ಮೂವತ್ತೆಂಟು ಮೂವತ್ತೊಂಬತ್ತು ಕೆ ಜಿವರೆಗೆ ಒಂದು ಗೊನೆ ಬಂದಿದೆ. ಭಾರಿ ಟೇಸ್ಟು ನಿಮಗೆ. ನಾವು ಅಲ್ಲಿ ಹಣ್ಣಾಗಲ್ವರೆಗೆ ಒಂದು ಎರಡು ಮೂರನ್ನ ಅಳಿಲು ನವಿಲೆಲ್ಲ ತಿಂದ ಮೇಲೆ ಕಡಿಯೋದು, ಒಂದೆರಡು ಕಾಯಿ ತಿಂದ ಮೇಲೆ ಕಡಿತೀವಿ. ಭಾರಿ ಟೇಸ್ಟ್ ಇದೆ. ಗುಂಪು ಬಾಳೆ ಮೂರು ನೂರು ದಿವಸ ಇದು ನಾನು ವೈಜಾಕಿಂದ ತಂದಿದ್ದು.
ನೂರು ನೂರು ಹಂಡ್ರೆಡ್ ಡೇಸ್.
ಇದ್ರ ಅಮ್ಮನ್ನ ದಸರಾ ಶೋಗೆ ಅಂತ ತಂದೆ.
ಹ್ಞೂ ಹ್ಞೂ
ಅಂಬಾರಿಲಿ ಹೋದ್ಲು, ಅಂಬಾರಿ ಮುಂದೆ ಹೋಯ್ತು.
ಹ್ಞೂ
ಕೃಷಿ ದ ರೈತ ದಸರಾದಲ್ಲೆಲ್ಲ ಶೋಗಿಟ್ಟಿದ್ವಿ. ಸೊ ಇವಳು ಇವ್ರ ಅಮ್ಮ ಹಾಲು ಡೌನು ಕಡಿಮೆ ಕೊಡ್ತಾ ಇದ್ದಾಳೆ, ಜ್ವರ ಬಂದ್ಬಿಡ್ತು. ಸಾವಿರದ ನೂರೈವತ್ತು ಕಿಲೋಮೀಟ್ರಿಂದ ಟ್ರಾನ್ಸ್ಪೋರ್ಟ್ ಆಯಿತು. ಇದನ್ನು ಮುಂದ್ಗಡೆ ಸೀಟ್ ಮೇಲೆ ಇಟ್ಕೊಂಡು ಬಂದ. ಈಗ ಮೂರುವರೆ ತಿಂಗಳು ಇವಳಿಗೆ.
ಹ್ಞೂ ಹ್ಞೂ
ಸೊ ಇರೋ ದನದ್ದೆಲ್ಲ ಹಾಲು ಕುಡಿಸ್ತಾ ಇದ್ದೀವಿ, ಯಾವ ದನನೂ ಏನು ಒದೆಯಲ್ಲ ಇವಳಿಗೆ.
ಹ್ಞೂ
ಸೊ ಶೋ ಪೀಸು ಮಿನೇಚರ್ ಥರ ಇದ್ದಾಳೆ.
ಓಕೆ.
ರಾಧೆ ಅಂತ ಹೆಸರು. ನನ್ನ ಕರ್ದಲ್ಲಿ ಬರ್ತಾಳೆ, ನನ್ನ ಜೊತೆಗೆ ಮಂಚದ ಮೇಲೆ ಮಲ್ಕೋತಾಳೆ. ನಮ್ಮ ನಾಯಿಗಳು ಯಾರ ಬಂದು ಇವಳನ್ನು ಮುಟ್ರೆ ನಾಯಿಗಳು ಕೆಲವು ಸತಿ ಬಾಯ ಕೊಡ್ತವೆ.
ಹ್ಞೂ ಹ್ಞೂ
ಸೊ ನಮ್ಮ ಫಾರ್ಮ್ಗೆ ದೇವ್ರು ಇವಳು.
ಓಕೆ. ಎಷ್ಟು ದಿನ ಆಯಿತು ಬಂದು ನಿಮ್ಮ ಫಾರ್ಮ್ಗೆ?
ಮೊದಲೊಂದು ಐಶ್ ನನಗೆ ಅದು ನಂದು ಬಂದಮೇಲೆ ಹುಟ್ಟಿದ್ದು, ಅಂದರೆ ಹುಟ್ಟಿದ ದಿವಸನೇ ಹುಟ್ಟಿರೋದು, ಎರಡೇ ದಿವಸ.
ಬಂದಮೇಲೆ ಹೊರಟಿರೋದು. ಹಾಂ ಹಾಂ ಹಾಂ
ಹಾಂ, ನಾನು ಎರಡು ತಿಂಗಳಾಗಿತ್ತು ತೊಗೊಂಡು. ಅಲ್ಲೇ ಯಾರೋ ತೊಗೊಂಡು ಹೋಗ್ತಿದ್ದಾನ ಅಂತ ಹೇಳಿದ್ರು ಅಂತ ಬಿಟ್ಟೆ.
ಓಕೆ.
ಅಷ್ಟು ಡೆಲಿವರಿ ಆಗಿಬಿಡ್ತು. ಮತ್ತು ನನಗೆ ಯಾಕೋ ಮನಸ್ಸಾಗಲಿಲ್ಲ, ಕರು ಚೆನ್ನಾಗಿತ್ತಲ್ಲ ಅಂತ ಹೇಳಿದೆ, ಟ್ರಾನ್ಸ್ಪೋರ್ಟ್ ಮಾಡಿಬಿಟ್ಟೆ.
ಹ್ಞೂ ಹ್ಞೂ ಓಕೆ. ಪಾಪ ಚಿಕ್ಕ ವಯಸ್ಸಿಗೆ ಕರ್ಕೊಂಡ್ಬಿಟ್ರಲ್ಲ ಇವಳನ್ನ.
ಒಂದೇ ದಿವಸಕ್ಕೆ
ಹಾಂ, ಅಷ್ಟೊಂದು ಜರ್ನಿ ಮಾಡಿದ್ಲ?
ಮುಂದ್ಗಡೆ ಸೀಟ್ ಮೇಲೆ ಮಲ್ಕೊಬಿಟ್ಲು ಇವಳು. ಆದರೆ ಅವ್ರ ಅಮ್ಮಂಗೆ ತಡೆಯೋಕ್ಕಾಗದೆ ಅವಳಿಗೆ ಜ್ವರ ಬಂದ್ಬಿಡ್ತು.
ಹಾಂ, ಇವಳಿಗೇನಾಗಿಲ್ವಾ?
ಇವಳಿಗೆ ಏನಾಗಿಲ್ಲ. ಇವಳಿಗೆ ಅವ್ನು ಬಾಟ್ಲಲ್ಲಿ ಹಾಲು ಇಟ್ಕೊಂಡು ಕುಡ್ಸ್ಕೊಂತ ಬಂದ.
ಓಕೆ.
ಇಲ್ಲಿ ಬಂದಮೇಲೆ ಕಾಲಿಗೆಲ್ಲ ಸ್ವಲ್ಪ ಬೆಂಡಿತ್ತು, ಅದಕ್ಕೆಲ್ಲ ಕ್ಲ್ಯಾಂಪ್ ಮಾಡಿ ಸಾಕಿದ್ವಿ. ಈಗ ಶೋಗೆ ಹೋಗಿ ಬಂದ್ಲು, ಎರಡು ಶೋಗೆ ಹೋದ್ಲು. ಇನ್ನು ನಾಡ್ದು ಒಂದು ಶೋ ಇದೆ, ಅಲ್ಲಿಗೆ ಹೋಗೋದು ಮನೆಗೆ ಬರೋದು ಅಷ್ಟೇ ಇವಳು.
ಹ್ಞೂ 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 ಇನ್ನು ಪುಂಗನೂರು ಇದು ಇವರ ತಾಯಿನ ತೊಗೊಂಡಿದ್ದು ನೀವು, ಅವಳ ಜೊತೆ ಇವಳು ಫ್ರೀಯಾಗಿ ಬಂದ್ಲ ಇಲ್ಲ ಇದಕ್ಕೂ ಕಷ್ಟ?
ಪುಂಗ್ನೂರು ಹೌದು, ಫ್ರೀಯಾಗಿ. ಇಲ್ಲ ಇಲ್ಲ, ಜೋಡಿ ತೊಗೊಂಡು ನಾನು ಒಟ್ಟಿಗೆ ತೊಗೊಂಡು ಪ್ರೆಗ್ನೆಂಟ್ ಹಸು ತೊಗೊಂಡಿದ್ದು ನಾನು.
ಜೋಡಿ ಪ್ರೆಗ್ನೆಂಟ್ ಹಸು ತೊಗೊಂಡ್ರೆ ಕರುನೂ ಫ್ರೀ.
ಕರು ನನಗೆ ಫ್ರೀ ಬಂತು ಈಗ, ಹುಟ್ಟಿದ ಮೇಲೆ ಹುಟ್ಟಿತು. ಈಗ ಫ್ರೀ ಕೊಡಲ್ಲ, ಅಲ್ಲಿಂದ ನನಗೆ ಫ್ರೀ ಬಂತು.
ಓಕೆ. ಅಲ್ಲಿಂದನೇ ಫ್ರೀಯಾಗಿ ಬಂತಲ್ಲ ನಿಮಗೆ?
ಬಾಡಿಗೆ ಇಪ್ಪತ್ತೆರಡು ಸಾವಿರ ಬಿತ್ತು.
ಹಾಂ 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 ಎಷ್ಟು ಅವ್ರ ಅಮ್ಮಂಗೆ ಎಷ್ಟು ಕೊಟ್ರಿ?
ಎರಡೂವರೆ ಲಕ್ಷ ಕೊಟ್ಟಿದ್ದೀನಿ ಹಸುಗೆ.
ಅವ್ರ ಅಮ್ಮನಿಗೆ ಹಸುಗೆ?
ಹಾಂ, ಅದು ಕರು ಹಾಕಿದ್ದು ನನ್ನ ಚಾನ್ಸು ತಂದಮೇಲೆ.
ಹಾಂ, ನಿಮ್ಮದು. ಹ್ಞೂ
ಈಗ ಇದು ಒಂದೇ ಬೇಕಾದ್ರೆ ಕೊಡ್ತೀನಿ, ಬಾಟ್ಲಲ್ಲಿ ಹಾಲು ಕುಡ್ಸ್ಕೊತಾರೆ ಅಂದರೆ ಇವಳೊಬ್ಬಳನ್ನೂ ಕೊಡ್ತೀನಿ.
ಹ್ಞೂ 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 ಏನು ಏನು ಪ್ರೈಸ್ಗೆ ಹೋಗುತ್ತೆ?
ಎರಡೂವರೆ ಲಕ್ಷ ಕೊಡ್ತೀನಿ ಫೈನಲ್ ಫೈನಲ್.
ಎರಡೂವರೆ ಲಕ್ಷಕ್ಕೆ. ಅವ್ರ ತಾಯಿಗೆ ಏನು ತೊಗೊಬಂದು?
ಎರಡು ಹೊಟ್ಟೆ ತೊಗೊಂಡ್ರೆ ಐದು ಲಕ್ಷ ಕೊಡ್ತೀನಿ ತಾಯಿ ಮಗು ಒಟ್ಟಿಗೆ.
ಓಕೆ.
ಇವಳೊಬ್ಬಳೇ ತಗೊಂಡು ಹೋಗ್ತಾನೆ ಅಂದರೆ ಮನೇಲಿ ಕಾರಲ್ಲಿ ಇಟ್ಕೊಂಡು ಹೋಗ್ಬೋದು.
ಹ್ಞೂ ಹ್ಞೂ
ತುಂಬ ಫ್ರೆಂಡ್ಲಿ ಇದ್ದಾಳೆ.
ಪುಂಗನೂರು ಏನೇನು ವೈಶಿಷ್ಟ್ಯ?
ಪುಂಗನೂರು ಇದರಲ್ಲಿ ನಿಮಗೆ ಅದೇ ಪುಂಗನೂರು ಮನೇಲಿ ಸಾಕ್ತೀವಿ ಅನ್ನೋದೊಂದು ಬೇಸಿಕ್ ಕಾನ್ಸೆಪ್ಟು. ಇವು ರ್ಯಾಶ್ ಇರಲ್ಲ.
ಹ್ಞೂ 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 ಹ್ಞೂ
ಬಟ್ ಇದರಲ್ಲೂ ಸೇಮ್ ಕ್ಯಾರೆಕ್ಟರ್ ಮಲೆನಾಡು ಗಿಡ್ಡಲ್ಲಿ ಏನು ಕ್ಯಾರೆಕ್ಟರ್ ಇರುತ್ತೋ ಅದೇ.
ಹ್ಞೂ
ಅಂದರೆ ಹಾಲಲ್ಲಿ ಔಷಧಿ ಗುಣ ಅದರಲ್ಲಿಲ್ಲ.
ಹ್ಞೂ ಹ್ಞೂ
ಏನಂದರೆ ಬೇಸಿಕ್ಕು ಸಿಂಗಲ್ ಕಲರ್ ಇರಬೇಕು ಹಸು.
ಓಕೆ.
ಅದರಿಂದ ಇದೆಲ್ಲ ಸ್ವಲ್ಪ ಸ್ವಲ್ಪ ಬ್ರೌನ್, ಅದು ಮಾಮೂಲಿ. ಅದು ಫುಲ್ ಸಿಂಗಲ್ ಕರು ಇದ್ದರಿಂದ ಮೆಡಿಸಿನ್ ವ್ಯಾಲ್ಯೂಸ್ ಜಾಸ್ತಿ.
ಹಾಂ ಹಾಂ ಹ್ಞೂ ಹ್ಞೂ
ಇದು ಈಗ ನಿಮಗೆ ಮೆಡಿಸಿನ್ ಬರಲ್ಲ, ಇದು ಮನೇಲಿ ಮುದ್ದಾಗಿ ಸಾಕೊಳ್ಳೋಕ್ಕಷ್ಟೇ. ನೋಡಿ ಈಗ ಅವಳು ನನ್ನ ನೆಕ್ತಾ ಇರ್ತಾಳೆ, ಮೈ ಮುದ್ದು ಮಾಡಿ ನೋಡಿ, ಬ ಎತ್ತಿದ ತಕ್ಷಣ ಬಾಲ ಮೇಲೆ ಹೋಗುತ್ತೆ.
ಹ್ಞೂ ಓಕೆ.
ಉಪಚಾರ ಮಾಡಿ ತುರ್ಕಕ್ಕೂ ತುರ್ಸಿದ ತಕ್ಷಣ ತುಂಬ ಪ್ರೀತಿಯಿಂದ ಇರ್ತಾಳೆ. ಮನೆ ಒಳಗೆ ಇಟ್ಕೋಬೋದು, ಹಾಸಿಗೆ ಮೇಲೆ ಮಲಗ್ತಾಳೆ.
ಹ್ಞೂ ಹ್ಞೂ
ನೀವು ನೈಟ್ ಒಂದು ಒಂದೂವರೆ ಲೀಟ್ರ್ ಹಾಲು ಕುಡಿಸಿ ಮಲಗಿಸಿ ಬೆಳಗ್ಗೊರೆಗೆ ಒಳಗಡೆ ಗಲೀಜು ಮಾಡಲ್ಲ ಇದು.
ಹಾಂ ಓಕೆ.
ಬೆಳಗ್ಗೆ ಎದ್ದು ಹೊರಗಡೆ ಹೋಗಿ ಗಂಜಲ ಒಯ್ತಾಳೆ, ಗೋಮೂತ್ರ ಹೊರಗೆ ಹೋಗೇ ಮಾಡುತ್ತೆ.
ಹಾಂ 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 ಹಾಂ
ಸೊ ಅಷ್ಟು ಬ್ರಿಲಿಯಂಟ್ ಇದ್ದಾಳೆ.
ಹ್ಞೂ
ಈಗ ನಮ್ಮ ಕೆಲಸದವ್ರು ಒಳಗಡೆ ಮಲ್ಸ್ಕೋತಾರೆ. ನಾನು ಮೈಸೂರಲ್ಲಿ ಹಾಲು ಕುಡ್ಸೋಕೆ ರಗಳೆ ಆಗುತ್ತೆ, ಇಲ್ಲಾಂದರೆ ಹಸುಗಳೊಟ್ಟಿಗೆ ಹಾಲು ಕುಡಿಸ್ತೀನಲ್ಲ ಅಂತ.
ಹಾಂ ಹಾಂ
ಸೊ ಒಳಗಡೆ ಹೋಗಿ ಹಾಲು ಕುಡಿದು ಬೆಳಗ್ಗೆವರೆಗೆ ಅಲ್ಲೇ ಮಲ್ಕೊಂಡು ಬೆಳಗ್ಗೆ ಎದ್ದು ಹೊರಗೆ ಬಂದು ಗಂಜ್ ಗೋಮೂತ್ರ ಸಗಣಿ ಹಾಕೋದಾಗಲಿ ಏನು ಇದು ಗಂಜಲ ಒಯ್ಯೋದಾದ್ರೆ ಹೊರಗಡೆ ಬಂದೇ ಮಾಡ್ತಾಳೆ.
ಹಾಂ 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 ಓಕೆ.
ಅದ್ರ ಮೇಲೆ ಮತ್ತೆ ಪುನಃ ಹಾಲು ಕುಡಿಸ್ತಾರೆ, ಆಟ ಆಡ್ಕೊಂಡಿದ್ದಾಳೆ.
ಇನ್ನು ಎಷ್ಟಡಿ ಉದ್ದ ಬೆಳೆಯುತ್ತಿದ್ದು?
ಸರ್ ಇದು ಮ್ಯಾಕ್ಸಿಮಮ್ ಅಂದರೆ ಒಂದು ಟ್ವೆಂಟಿ ಏಯ್ಟ್ ಇಂಚ್ ಬರ್ಬೋದು ಹೈಟ್.
Twenty eight inch.
ಹ್ಞೂ ಈಗ ಒಂದು ಅಡಿ ಇದ್ದಾಳೆ, ಹನ್ ಹನ್ನೆರಡು ಹದಿಮೂರು ಇಂಚ್ ಇದ್ದಾಳೆ.
ಹಾಂ ಹಾಂ ಹಾಂ
ಅಥವಾ ಇನ್ನೊಂದು ಇನ್ನೊಂದು ಹನ್ನೆರಡರಿಂದ ಹದಿಮೂರು ಇಂಚ್ ಬರುತ್ತೆ ಹೈಟ್.
ಯಾವಾಗ ಇದರ ಎತ್ತರ ಆಗೋದು ನಿಲ್ಲುತ್ತೆ? ಯಾವ ಪ್ರಾಯಕ್ಕೆ?
ಹಂಗೆ ಹೇಳಕ್ಕೆ ಬರಲ್ಲ, ಇದು ಆ್ಯಕ್ಚುಲಿ ಹಲ್ಲಾಗಲ್ವರೆಗೂ ಬೆಳೆಯುತ್ತೆ.
ಹ್ಞೂ
ಟೂ ಟೀತ್ ಅಂತ ಹೇಳ್ತೀವಲ್ಲ, ಒಂದು ಎರಡೂವರೆ ವರ್ಷ ಮೂರು ವರ್ಷಕ್ಕೆ ಮೂರು ವರ್ಷಕ್ಕೆ ಎರಡು ಹಲ್ಲು ಬರುತ್ತೆ. ಅಷ್ಟೊತ್ತವರೆಗೂ ಹೈಟ್ ಆಗುತ್ತೆ, ಆಮೇಲೆ ದಪ್ಪ ಆಗುತ್ತೆ, ಅಗಲ ಆಗ್ತಾ ಹೋಗುತ್ತೆ.
ಹ್ಞೂ ಹ್ಞೂ ಹ್ಞೂ
ನಾವು ಒಳಗಡೆ ಒಂದು ಲಕ್ಷ್ಮಿ ಅಂತ ತೋರಿಸಿದ್ದೀನಿ, ಆ ಸೈಜು ಮ್ಯಾಕ್ಸಿಮಮ್ ಇದು ಬರೋದು.
ಹ್ಞೂ ಓಕೆ.
ಬಟ್ ಇದು ಹುಟ್ಟೊತ್ತಿಗೆಲ್ಲ ಕಾಲು ಒಂದು ಸ್ವಲ್ಪ ಬೆಂಡಿರುತ್ತೆ.
ಹಾಂ
ಅದೇ ಸೇಮ್ ಗಂಡು ಕರು ಹಾಕಿದರೆ ನೈನ್ ಪರ್ಸೆಂಟ್ವರೆಗೆ ಫ್ಯಾಟ್ ಇರುತ್ತೆ.
ಹಾಂ
ಇದು ತಿರುಪತಿ ತಿಮ್ಮಪ್ಪನ ತಾಯಿ ಅಂತ ಭಾವಿಸ್ತಾರೆ.
ಹಾಂ ಹಾಂ
ತಿಮ್ಮಪ್ಪ ಹುತ್ತದಲ್ಲಿ ತಪಸ್ಸು ಮಾಡ್ತಾ ಇದ್ನಂತೆ.
ಓಕೆ.
ಆವಾಗ ಒಂದು ಹಸು ಅಲ್ಲಿ ಹಾಲು ಸುರಿಸ್ತಾ ಇತ್ತು. ಗೊಲ್ಲ ಬಂದು ಆ ಹಸುನ ಕೊಡ್ಲಿಲ್ಲಿ ಹಿಂಗೆ ಕಡ್ದಂತೆ. ಆ ಏಟು ಹಸುಗೆ ಬಿದ್ದಿಲ್ಲ, ತಿಮ್ಮಪ್ಪ ದೇವರು ತಲೆಗೆ ಬಿತ್ತು.
ಹಾಂ
ಆವಾಗ ದೇವರು ಏನು ಆಶೀರ್ವಾದ, ಯಾರ ಮನೇಲಿ ಈ ಹಸು ಇರುತ್ತೋ ಅವ್ರ ಮೇಲೆ ನನ್ನೊಂದು ಕೃಪಾ ಆಶೀರ್ವಾದ ಇರುತ್ತೆ ಅಂತ ಆಶೀರ್ವಾದ ಮಾಡಿದ್ದಾರೆ ಅಂತ ಪುರಾಣಗಳಲ್ಲಿದೆ.
ಹ್ಞೂ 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 ಹ್ಞೂ
ರಾಘವೇಂದ್ರ ಸ್ವಾಮಿಗಳು ಹೇಳಿದಾರಂತೆ, ಯಾರ ಮನೇಲಿ ಹಸು ಇರುತ್ತೋ ಅವ್ರ ಮೇಲೆ ನನ್ನೊಂದು ಆಶೀರ್ವಾದ ಇರುತ್ತೆ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಇದು ಡಿಮ್ಯಾಂಡು, ಆಸೆ ಪಡೋದು ಜನಗಳು.
ಓ
ಆಂಧ್ರ ಒಳ್ಳೆ ಡಿಮ್ಯಾಂಡು ಇವಳಿಗೆ, ಈ ಬ್ರೀಡ್ಗೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಇದು ಸ್ವಲ್ಪ ಸ್ಟ್ರಕ್ಚರು ಶೇಪ್ ಎಲ್ಲ ಚೇಂಜ್ ಅಷ್ಟೇ ಇದ್ರದ್ದು.
ಹ್ಞೂ ಹ್ಞೂ
ಇಂದಮ್ಮ ಈ ಕಡೆ ಎಕಡೆ ಹೇಳ್ತಾವೆ ಈ ಕಡೆ ಉಂಡು.
ಏನು ನೀವು ತೆಲುಗು ಮಾತಾಡೋದಾ ಮನೇಲಿ?
ಇಲ್ಲ, ನಾನು ಹನ್ನೊಂದು ಭಾಷೆ ಮಾತಾಡ್ತೀನಿ.
ಹನ್ನೊಂದು ಭಾಷೆ. ಮೂಲ ಭಾಷೆ, ತಾಯಿ ಭಾಷೆ ಕನ್ನಡ.
ಕನ್ನಡ, ತುಳು, ಕನ್ನಡ ಎರಡು ಬರುತ್ತೆ.
ಈಗ ತೆಲುಗು, ಇವಳು ತೆಲುಗುಯಿಂದ ಬಂದು ಆಂಧ್ರ ಪ್ರದೇಶದಿಂದ ಬಂದ್ಲು ಅಂತನ ಮಾತಾಡ್ತಾ ಇರೋದು ತೆಲುಗು.
ತೆಲುಗು ಆಂಧ್ರದಿಂದ. ಹೌದು ಹೌದು. ಇದ್ರ ಅಮ್ಮಂಗೆ ಅವನು ಭೀಷ್ಮ ಇದ್ದಾನೆ, ಅವರಿಗೆಲ್ಲ ತೆಲುಗುಲೇ ಹೇಳ್ಬೇಕು.
ಹಾಂ ಹಾಂ ಕನ್ನಡದಲ್ಲಿ ಹೇಳಿದ್ರೆ ಅರ್ಥ ಮಾಡ್ಕೊಳ್ಳಲ್ಲ.
ಅರ್ಥ ಇನ್ನೂ ಪ್ರಾಕ್ಟೀಸ್ ಆಗಿಲ್ಲ.
ಹಾಂ ಹಾಂ
ಇವಳಿಗೆ ಕನ್ನಡನೇ ಮಾತಾಡ್ತಿದ್ದೀವಿ, ಅರ್ಥ ಆಗ್ತಾ ಇದೆ.
ಹಾಂ
ಹಾಲು ಅಂದ ತಕ್ಷಣ ಗೊತ್ತಾಗ್ಬಿಡುತ್ತೆ, ಕಿವಿ ನೆಟ್ಟಗೆ ಮಾಡ್ತಾಳೆ, ಓಡ್ ಬರ್ತಾಳೆ.
ಹಾಂ ಹಾಂ
ನಾಲ್ಕೈದು ಸತಿ ನಿಮ್ಮ ಮುಂದೆ ಅವಾಗ ಹಾಲು ಹಾಲು ಅಂದೆ, ಹಾಲು ಕೊಡ್ತೀವಿ ಅಂದ ತಕ್ಷಣ ಕಿವಿ ನೆಟ್ಟಗೆ ಮಾಡ್ಕೊಂಡು ಎದ್ದು ಬರ್ತಾಳೆ, ಕರಿತಾಳೆ ಬೇ ಅಂತ ಹಾಲು ಕೊಡು ಅಂತಾಳೆ.
ಹಾಂ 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 ಹಾಂ
ನೋಡಿ ಹಾಲು ಹಾಲು ಅಂತ ಹೇಳಿದ್ರೆ ಸಾಕು, ಅವ್ರು ಯಾರೇ ಹಾಲು ಅಂತ ಹೇಳಿ ಕಿವಿ ಹಿಂಗೆ ಮಾಡ್ಬಿಡ್ತಾಳೆ ಸಾಕು.
ಬೈಲಿ ಹಾಲು ಕೊಡ್ತೀನಿ ರಾಧೆ, ರಾಧೆ ಇಲ್ಲಿ ಹಾಲು.
ನೋಡಮ್ಮ ಹಾಲು ಅಲ್ಲಿದೆಯಲ್ಲ, ನೀವು ಇಲ್ಲಿ ಕರೆದ್ರೆ ಅವನು ಅಲ್ಲಿ ಕರಿತಾ ಇದ್ದಾನೆ.
ಅವಳು ಗೊತ್ತು.
ಈ ಕಡೆ చూಡಮ್ಮ ನೋಡಿ,
ರಾಧೆ ಹಾಲು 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 ಕುಡಿಯೋಣ ಬಾ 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 ಹಾಲು ಕುಡಿಯೋಣ, ಹಾಲು ಕುಡಿಯೋಣ ಬಾರ
ಹಾಲು ರಾಧೆ ಹಾಲು ಹಾಲು ಅಲ್ಲಿದೆಯಾ ನೋಡೋಗು, ಅಲ್ಲಿಲ್ಲ ಒಳ ಒಳಗಡೆ.
ಬಾರ ಬಾರ ಇಲ್ಲಿ ಇಲ್ಲಿದೆ ಹಾಲು, ಇಲ್ಲಿದೆ ಬಾರ ಹಾಲು,
ಆ ಬಾಟ್ಲು ತೋರಿಸಿದ್ರೆ ಹಂಗೆ ಕುಣಿತಾ ಹೊಡ್ಬರ್ತಾಳೆ, ಬಾಟ್ಲಲ್ಲೂ ಕುಡಿಸ್ತೀವಿ.
ಬಾ.
ಒಂದೂವರೆ ಬೆಳಗ್ಗೆ, ಸಂಜೆ ಒಂದು ಕಾಲು ಕೊಡ್ತೀವಿ, ಮತ್ತು ಕರು ಹತ್ರ ಒಂದು ಹಸು ಹತ್ರ ಕುಡಿಸ್ತೀವಿ.
ಹಾಂ ಹಾಂ ಓಕೆ.
ಚೆನ್ನಾಗಿ ಕುಡಿಸ್ತಾ ಇರ್ತೀವಿ ಹಾಲು. ಹಾಗಾಗಿ ಹುಲ್ಲೇ ತಿಂತಾ ಇಲ್ಲ, ಮೂರು ತಿಂಗಳಾದರೂ ಇನ್ನು ಹುಲ್ಲು ಸ್ವಲ್ಪ ಸ್ವಲ್ಪ ಎಲ್ಲೋ ಒಂಚೂರು ಚೂರು ತಿಂತಿದ್ದಾಳೆ.
ಹಾಂ ಹಾಂ ಓಕೆ.
ಯಥೇಚ್ಛವಾಗಿ ಹಾಲು ಸಿಗ್ತಾ ಇದೆಯಲ್ಲ. ಬಟ್ ಯಾವತ್ತಿದ್ರೂ ಬೆಲೆನೇ ಇದಕ್ಕೆ ಚೆನ್ನಾಗಿ ಪುಂಗನೂರು ಯಾವತ್ತಿದ್ರು ಚಿನ್ನ ತೊಗೊಂಡಂಗೆ ಇದು.
ಪುಂಗನೂರು. ಹ್ಞೂ ಹ್ಞೂ ಹ್ಞೂ
ರೇಟ್ ಏರ್ತಾನೆ ಇರ್ತಾ ಬಿಟ್ರೆ ಕಡಿಮೆ ಅಂತೂ ಆಗಲ್ಲ.
ಓ, ಇಲ್ಲಿ ಎರಡು ಉದಾಹರಣೆಗಳು ಹೇಳಿದ್ರಿ ಯಾಕೆ ಇದಕ್ಕೆ ಇಷ್ಟೊಂದು ಬೆಲೆ ಅಂತ. ತಿಮ್ಮಪ್ಪನ ಒಂದು ಉದಾಹರಣೆ, ರಾಘವೇಂದ್ರ ಸ್ವಾಮಿ ಉದಾಹರಣೆ.
ಹೌದು
ಅದು ಬಿಟ್ಟರೆ ಬೇರೆ ಉದಾಹರಣೆ?
ಸರ್, ಇದು ಗಲೀಜು ಮಾಡ್ಕೊಳ್ಳಲ್ಲ.
ಹಾಂ
ಸಗಣಿ ಹಾಕಿದ್ರೆ ಸಗಣಿ ಮೇಲೆ ಮಲಗಲ್ಲ. ನೀವು ಒಳಗಡೆ ಬಿಟ್ಕೊಂತೀರಿ ಅಂದರೆ ಒಳಗಡೆ ಅದಕ್ಕೊಂದು ಸ್ಪಾಟ್ ಒಂದು ಜಾಗ ಫಿಕ್ಸ್ ಆಗುತ್ತೆ, ಅಲ್ಲೇ ಹೋಗಿ ಗಂಜಲ ಒಯ್ಯುತ್ತೆ. ಈಗ ನಾವು ರೂಮಲ್ಲಿ ಮಲಗಿಸ್ತೀವಲ್ಲ, ಬೆಳಗ್ಗೆ ಎದ್ದು ಹೊರಗೆ ಬಂದೇ ಗಂಜಲ ಒಯ್ಯೋದು.
ಹ್ಞೂ ಹ್ಞೂ ಓಕೆ.
ಮತ್ತು ಫ್ಯಾಟು ಹಾಲಲ್ಲಿ ನಿಮಗೆ ಥರ್ಡ್ ಲ್ಯಾಕ್ಟೇಷನ್ ಬಂತು ಅಂದರೆ ಒರಿಜಿನಲ್ ಪುಂಗನೂರು ಒಂದು ಸೈಜು ಇಷ್ಟು ಲೆಂತ್ ಇರಬೇಕು, thirty three inches height, five feet above length ಇದ್ದರೆ ಹಾಲು ಒಳ್ಳೆ ಹಾಲು ಬರುತ್ತೆ.
ಹ್ಞೂ ಹ್ಞೂ ಒಳ್ಳೆ ಹಾಲು.
ಫೈವ್ ಲೀಟ್ರ್ ಎಬೋ ಹಾಲು ಬರುತ್ತೆ ಕರುಗೆ ಬಿಟ್ಟು. ಒಂದು ಲೀಟ್ರು ನಾನು ಹೇಳಿದೆ ನಿಮ್ಗೆ ಆವಾಗಲೇ, ಯಾರೊಬ್ರು ಬರ್ತಾಯಿದ್ರು ಹೆಂಡತಿ ಪ್ರೆಗ್ನೆಂಟು ಅಂತ ಬಂದು ಕೂತ್ಕೊಂಡು ಐದು ಗಂಟೆ ಬಂದು ಕೊಡ್ತಾಯಿದ್ರು.
ಹಾಂ ಹಾಂ
ಹಾಲು ಕರೆಸಿ ಬಾಟ್ಲಿಗೆ ಹಾಕ್ಕೊಂಡು ತೊಗೊಂಡು ಹೋಗ್ತಿದ್ರು. ಆರುನೂರು ರೂಪಾಯಿ ಕೊಡ್ತಾಯಿದ್ರು ಒಂದು ಲೀಟ್ರಿಗೆ.
ಏನು ಎಷ್ಟಕ್ಕೆ? ಆರುನೂರು ರೂಪಾಯಿ.
ಆರುನೂರು ರೂಪಾಯಿ ಕೊಡ್ತಿದ್ರು ಅವ್ರು. ನನ್ನ ಹೆಂಡತಿ ಪುಂಗನೂರು ಹಾಲೇ ಬೇಕು.
ಅಕಸ್ಮಾತ್ ಈಗ ನೀವು ಮಾರಾಟ ಮಾಡ್ತಾಯಿದ್ದೀರಾ?
ಅವಾಗ ಹಾಲಿತ್ತು ಕೊಡ್ತಾಯಿದ್ದೆ. ಇನ್ನೆರಡು ದನ ಇತ್ತು ನನ್ನ ಹತ್ರ, ಒಂದು ಐದು ಲೀಟ್ರ್ ಕೊಡ್ತಾಯಿತ್ತು.
ಹಾಂ ಹಾಂ
ಗಣಪತಿ ಚಂದ ಸಚಂದ ಆಶ್ರಮ ಏಳುವರೆ ಲಕ್ಷಕ್ಕೆ ಕೊಟ್ಟಿದ್ದೀನಿ.
ಹಾಂ ಹಾಂ
ಇನ್ನೊಂದು ಇಲ್ಲಿಗೆ ಹೋಯ್ತು, ಚಿಕ್ಕಮಗಳೂರು ಹತ್ರ ಯಾರೊಬ್ರು ತಗೊಂಡೋದ್ರು, ಮೂರು ಮುಕ್ಕಾಲು ಕೊಟ್ಟೆ. ಫುಲ್ ಬ್ಲ್ಯಾಕ್ ಇತ್ತು, ಅದ್ರದ್ದೇ ಗಂಡು ಕರು ಅಲ್ಲಿರೋದು ಬ್ಲ್ಯಾಕು.
ಹಾಂ ಹಾಂ ಹ್ಞೂ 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 ಹ್ಞೂ
ಸೊ ಅದು ಐದು ಲೀಟ್ರ್ ಹಾಲು ಕೊಡ್ತಾಯಿತ್ತು. ಏನು ಮಾಡಲಿ, ತುಪ್ಪ ಮಾಡ್ತಾಯಿದ್ದೆ, ತುಪ್ಪ ಆರು ಸಾವಿರ ರೂಪಾಯಿ ಮಾರ್ತಾಯಿದ್ದೆ.
ಹ್ಞೂ
ಎಲ್ಲ ಟೈಮು ಹೋಗಲ್ಲ, ಕೆಲವರು ನಾಲ್ಕುವರೆಗೂ ತೊಗೊಂಡೋಗಿದ್ದಾರೆ.
ಇವಾಗ ಹೋದ್ರೆ ಎಷ್ಟಕ್ಕೆ ಹೋಗುತ್ತೆ ಒಂದು ಲೀಟ್ರ್ ಹಾಲು ಪುಂಗ್ನೂರ್ದು?
ಯಾವುದು ಮುನ್ನೂರೈವತ್ತಕ್ಕೂ ಕೊಟ್ಟಿದ್ದೀನಿ ನಾನು.
ಮುನ್ನೂರೈವತ್ತು.
ಅವ್ರವ್ರಿಗೆ ಡಿಪೆಂಡ್ಸು. ನಾನು ಹಾಲು ಮಾರಲ್ಲ, ನನ್ನ ಹತ್ರ ಎಕ್ಸೆಸ್ ಇದ್ದರೆ ನೀವು ಇಲ್ಲಿ ಬಂದು ತಗೊಂಡು ಹೋಗ್ಬಿಟ್ರೆ ನಾನು ಹಾಲು ಮಾರಲ್ಲ.
ಹಾಂ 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 ಓಕೆ.
ನನ್ನ ಉದ್ದೇಶ ನನ್ನ ಮನೆಗೆ ಹಾಲು ಬೇಕು, ನನ್ನ ದಿನಕ್ಕೆ ನಾಲ್ಕು ಲೀಟ್ರ್ ಹಾಲು ಬೇಕು ನಮ್ಮ ಮನೆಗೆ. ಮೊಸರು ಮಾಡ್ತೀವಿ, ಮೊಸರು ನಾನು ಮೂರೊತ್ತು ಮೊಸರು ತಿಂದೇ ತಿಂತೀನಿ. ಮೆಂತೆಗೆ ಮೆಂತೆನ ಒಂದು ಲೋಟ ಹಾಲಿಗೆ ಹೆಪ್ಪಾಕ್ಬಿಟ್ಟು ಒಂದು ಒಂದು ಚಮಚ ಮೆಂತೆ ಹಾಕಿ ಒಂದು ನಲವತ್ತೈದು ದಿವಸ ತೊಗೊಳ್ಳಿ, ನಿಮ್ಗೆ ಶುಗರ್ ಕಂಟ್ರೋಲ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ನೀರಿಗೆ ಮೆಂತೆ ನೆನೆಸಿ ತಿನ್ನಿ ಅಂತಾರಲ್ಲ, ಮೂರೊತ್ತು ಒಂದು ಇನ್ನೂರು ನೂರೈವತ್ತು ಎಮ್ ಎಲ್ ಹಾಲು, ಒಂದು ಅರ್ಧ ಚಮಚ ಒಂದು ಒಂದು ಚಮಚ ಮೆಂತೆ, ಒಂಚೂರು ಹೆಪ್ಪಾಕ್ಬಿಡಿ, ಅದಕ್ಕೆ ಮೊಸರು ಆಗುತ್ತೆ. ಮೂರೊತ್ತು ಊಟಕ್ಕೆ ಮುಂಚೆ ತಗೊತ ಬನ್ನಿ, ತುಂಬ ರಿಸಲ್ಟ್ ಇದೆ.
ಹ್ಞೂ ಹ್ಞೂ ಊಟಕ್ಕೆ ಮುಂಚೆ ತೊಗೊತ ಬನ್ನಿ, ಬರೀ ಮೊಸರನ್ನೇ ಕುಡಿತಾ ಬಂದರೆ ಸಾಕಾ?
ಊಟಕ್ಕೆ ಮುಂಚೆ, ಬೆಳಗ್ಗೆ ಊಟಕ್ಕೆ ಮುಂಚೆ ಮೊಸರು ತಿಂದ್ಬಿಡು, ಚಮಚ ಹಾಕೊಂಡು ಕೇಕ್ ಥರ ಆಗುತ್ತೆ ಸರ್ ಇದು, ಗಟ್ಟಿ ಆಗುತ್ತೆ ಮೊಸರು.
ಹಾಂ ಹಾಂ ಓಕೆ ಓಕೆ.
ನೀವು ನೀರು ಮಜ್ಜಿಗೆ ಆಗಲ್ಲ ಇದು.
ಹಾಂ
ಈ ಪ್ಯಾಕೆಟ್ ಮೊಸರಿಗೂ ನಮ್ಮ ಮನೇಲಿ ಒಂದ್ಸರಿ ನೀವು ಮೈಸೂರು ಬನ್ನಿ, ಮೊಸರು ಐಸ್ ಕ್ರೀಮ್ ಇದ್ದಂಗೆ ಇರುತ್ತೆ ನಮ್ಮಲ್ಲಿ.
ಓಕೆ.
ಅದ್ರಲ್ಲಿ ಫ್ಯಾಟ್ ಮೇಲ್ಗಡೆ ಯೆಲ್ಲೋ ಕಲರ್ ಕಟ್ಟಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ನಾವು ಅದನ್ನು ನೀವು ಮೂರು ಹೊತ್ತು ಅದು ಮೊಸರು ಜೊತೆಗೆ ಮೆಂತೆ ನೆನಿಬೇಕು, ಅದು ಜೊತೆಗೆ ಹಾಕೊಂಡು ತಿನ್ನೋದಲ್ಲ.
ಹ್ಞೂ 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 ಹ್ಞೂ
ಹೆಪ್ಪಾಕತ್ತಿಗೆ ಒಂದು ಲೋಟ, ಒಂದು ಮೂರು ಲೋಟ ಮಾಡ್ಕೊಳ್ಳಿ, ಒಂದು ಮುಕ್ಕಾಲು ಮುಕ್ಕಾಲು ಲೋಟ ಹಾಲು ಹಾಕಿ, ಫುಲ್ ಹಾಕ್ಬೇಡಿ.
ಹ್ಞೂ ಹ್ಞೂ
ಅದಕ್ಕೊಂದು ಅರ್ಧ ಮುಕ್ಕಾಲು ಚಮಚ ಮೆಂತೆ ಹಾಕಿ, ಒಂಚೂರು ಹೆಪ್ಪಾಕಿ, ಒಂದು ಕಾಲು ಚಮಚ ಹಾಕಿ. ಬೆಳಗ್ಗೆ ಊಟಕ್ಕೂ ಮುಂಚೆ ಒಂದು ಲೋಟ, ಮಧ್ಯಾಹ್ನ ಊಟಕ್ಕೂ ಮುಂಚೆ ಒಂದು ಲೋಟ, ಸಾಯಂಕಾಲ ಊಟಕ್ಕೂ ಒಂದು ಲೋಟ ತಿಂತಾ ಬನ್ನಿ. ಕರೆಕ್ಟಾಗಿ ನಲವತ್ತೆಂಟು ದಿವಸ ತಿಂದು ನೋಡಿ, ರಿಸಲ್ಟ್ ಗೊತ್ತಾಗತ್ತೆ. ತುಪ್ಪ ತಿನ್ನಿ ಬೆಳಗ್ಗೆ ಎದ್ದ ತಕ್ಷಣ ಒಂದು ಈ ಮಲೆನಾಡು ಗಿಡ್ಡನೋ ಪುಂಗನೂರ್ದ ತುಪ್ಪ ತಿನ್ನಿ, ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಹಾರ್ಟ್ ಅಟ್ಯಾಕ್ ಬರೋಲ್ಲ.
ಹ್ಞೂ ಹ್ಞೂ ಓಕೆ. ಹಾಂ ಹಾಂ ಓಕೆ.
ದಿನ ಬೆಳಗ್ಗೆ ತಿಂತಾ ಬಂದರು.
ಏ ಬಾರ ರಾಜ, ಬಾರ ಬಾರಿ, ಹಾಲು ಕೊಟ್ಟಿಲ್ಲ ಅಂತ.
ಗೊತ್ತಾ ಗೊತ್ತಾ ಇದ್ದಾಳೆ ಅವಳು, ಕೋಟಾಗಿದೆ ಬೆಳಗ್ಗೆ, ಮ ಇನ್ನು ಸಂಜೆ ಕೊಡೋದು ಅವಳಿಗೆ.
ಬಾರಲ್ಲಿ ಬಾರಲ್ಲಿ.
ಬಾಯ್ ಹೇಳು ಎಲ್ರಿಗೂ, ಬಾಯ್ ಹೇಳು,
ಬಾಯ್. ಇಲ್ಲಿ ಬಾಲದಲ್ಲಿ ಬಾಯ್ ಹೇಳೋದವಳು.
ಬಾಯ್ ಹೇಳು, ಬಾಯ್ ಹೇಳು, ಬಾಯ್ ಹೇಳು. ಸರಿ sir, thank you.
Okay, thank you.
ಇದಿಷ್ಟು ಪುಂಗನೂರು ಈ ಒಂದು ಕರುವಿನ ಗುಣ ವಿಶೇಷತೆಗಳು.
ಗುಣ ವಿಶೇಷತೆ.
ಬಾಯ್ ಬಾಯ್ ಮಾಡು, ಬಾಯ್ ಮಾಡು ಎಲ್ರಿಗೂ ಬಾಯ್ ಮಾಡೆ.
ಈಗ ಬರ್ತಾಳೆ, ಈಗ ನನ್ನ ಹಿಂದೆ ಓಡ್ ಬರ್ತಾಳೆ ಹೊರಟ್ರೆ. ಹೋಗೋಣ ನಡಿ, ಹೋಗೋಣ.
ಆಗ.